ಗಣಪತಿ ಎಲ್ಲಿ?
ಗಣಪತಿ ಬ್ಯಾಗಲ್ಲಿದೆ.
ಹಿಡ್ಕೊ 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 ಹಿಡ್ಕೊ. ತಾತ ಹತ್ರ ಎರಡೆರಡು ವಿಡಿಯೋ.
ಗಣಪತಿ ಬಪ್ಪ. ನನ್ನ ಹತ್ರ ಬಾ, ಏನಾಗಲ್ಲ.
ತಾತ ಹತ್ರ ಹೋಗಮ್ಮ.
ಇಲ್ಲಿ ಬಾ, ಅಲ್ಲಿ ಏನಾಗಲ್ಲ ಪಟಕ.
ಹ್ಮ್ ಬನ್ನಿ.
ಬನ್ನಿ, ಆಯ್ತು. ಬನ್ನಿ,
ಮನೆ ಗಣಪತಿ ಬಪ್ಪ, ಗಣಪತಿ ಬಪ್ಪ. ಅಯ್ಯ.
ಗಣಪತಿ ಬಾಪ ಮೋರ್ಯ, ಗಣಪತಿ ಬಾಪ ಮೋರ್ಯ, ಗಣಪತಿ ಬಾಪ ಮೋರ್ಯ,
ಕೃಷ್ಣ ಕೂತಾಳೆ.
ಬನ್ನಿ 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 ಬನ್ನಿ.
ಗಣಪತಿ ಬಾಪ ಮೋರ್ಯ.
ನಡಿ ಮಮ್ಮಿ, ಗಣಪತಿ ಇಡ್ತಾರೆ.
ಇಟ್ಬಿಡೋದು ಈಗ. ಬರಮ್ಮ ಆ ಕಡೆ.
ಹಾ ಹಾ ಹೇಳ್ತೀನಿ.
ಬರಮ್ಮ, ಎಲ್ಲ ಕಡೆ ಬರಕಡೆ.
ಇನ್ನೂ ಆರು ಅಣ್ಸಿಲ್ಲ.
ಹಾ.
ಹೋಗ್ಬರಲ್ಲ ಆಸ್ಪತ್ರೆ ನಾನು.
ಅಮ್ಮಂಗೆ ಹುಷಾರಿರಲಿಲ್ಲ, ಸೊ ಅಮ್ಮ ಹಾಸ್ಪಿಟಲ್ಗೆ ಹೋಗಿದ್ರು. ಅವ್ರು ಬರೋಷ್ಟರಲ್ಲಿ ಇಷ್ಟೆಲ್ಲ ರೆಡಿ ಮಾಡಿದ್ದೆ.
ಇದೆಯಾ ತಡಿ.
ಸೊ ಗಣಪತಿ ಗೌರಮ್ಮನ ಅಪ್ಪ ಮತ್ತು ಅಣ್ಣ ಹೋಗಿ ತಂದರು. ಅಣ್ಣ ಅಮ್ಮ ಕರ್ಕೊಂಬರಕ್ಕೆ ಹೋಗಿದ್ದಾನೆ ಹಾಸ್ಪಿಟಲಿಂದ. ಸೊ ಈ ಥರ ಸಿಂಪಲ್ ಅರೇಂಜ್ಮೆಂಟ್ಸ್ ಮಾಡಿ ಎಲ್ಲ ರೆಡಿ ಮಾಡಿದೆ. ಅಮ್ಮ ಹೋಗಿ ಬಂದರು ಹಾಸ್ಪಿಟಲ್ಗೆ. ಏನಂದ್ರಮ್ಮ ಡಾಕ್ಟ್ರು?
ಅಲರ್ಜಿ ಅಲರ್ಜಿ ಆಗಿದೆ ಅಂದ್ರು.
ಅಮ್ಮಂಗೆ ಸ್ಟ್ರೆಂತೇ ಬರ್ತಾ ಇಲ್ಲ. ಸೊ ಎಲ್ಲ ರೆಡಿ ಆಯಿತು ಆಲ್ಮೋಸ್ಟ್ ಆಲ್ಮೋಸ್ಟ್ ಇದೆಲ್ಲ ರೆಡಿ ಆಗಿದೆ. ಗಣಪತಿ ರೆಡಿ ಆಗಿದೆ.
ಏ ಅಯ್ಯೋ
ಗೌರಮ್ಮನ್ಗೆ ಬಾಗ್ನ ಎಲ್ಲ ಇಡಬೇಕು. ಇವಾಗ ಅಮ್ಮ ನೋಡಿ ಏನು ಇಟ್ಟಿಲ್ಲ ಅಂತ ಹೇಳ್ತಾರೆ. ಸೊ ಎಲ್ಲ ಮ್ಯಾಟ್ ಎಲ್ಲ ಹಾಸಿ ರೆಡಿ ಮಾಡಿದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಗೌರಮ್ಮನ ಕೆಡಿಗೆಮ್ಮ.
ಸೊ ನಾನು ಸ್ವಲ್ಪ ಇವಾಗ ಮತ್ತೆ ಫೇಸ್ ವಾಶ್ ಮಾಡಿ ಫ್ರೆಶ್ ಅಪ್ ಆದೆ, ಎಲ್ಲ ಟಯರ್ಡ್ ಆಗಿದೆ. ಸೊ ಇವಾಗ ನಾನು ಸ್ವಲ್ಪ ಕುಂಕುಮ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಪೂಜೆ ಸ್ಟಾರ್ಟ್ ಮಾಡಬೇಕು.
ಕೋಡ್ಬಳೆ ಸಿಕ್ಕಿಲ್ಲ ನಿನ್ಗೆ?
ಬೇಜಾರು ಏನೋ ಒಂಥರ ಅಮ್ಮ ಹುಷಾರಿಲ್ಲ ಅಂತಂದ್ರೆ.
ಏನ್ ಮಾಡ್ತಾ ಇದ್ದೀರಾ?
ಬಟ್ ಇಲ್ಲಿ ಅಮ್ಮ ಏನೋ ರೆಡಿ ಮಾಡ್ತಿದ್ರೆ, ಹುಷಾರಿಲ್ಲ ಅಂದ್ರು.
ಇದು ಹಣ್ಣಿಡಪ್ಪ. ಎಣ್ಣೆ ಪ್ರಿಯ.
ಹ್ಮ್ ಹಾಂ
ಐವತ್ತು ನೂರು ರೂಪಾಯಿ ಕೆಜಿ ಬಾಳೆಹಣ್ಣಲ್ಲ, ಇವತ್ತು ಐವತ್ತು ರೂಪಾಯಿ ಕೆಜಿ ಬಾಳೆ. ಎಂತ ಚೆನ್ನಾಗುತ್ತೆ.
ತರ್ಬೇಕಿತ್ತ ತಗೊಂಡ್ ಕೆ ಜಿಯಾ?
ಹ್ಞೂ, ಅಲ್ಲೇ ಜಾಸ್ತಿ ಇತ್ತು.
ನೋಡಿದ್ರೆ ಅಕ್ಕಿ ಹಾಕಲ್ವಾ ಇದನ್ನ?
ಹೇಳಿ ನೋಡಪ್ಪ, ಮುಂದೆ ಬಾ ಡ್ಯಾಡಿ ಹತ್ರ.
ಇದು ಇದು ಬಿಸಿ ಆಗಲ್ವಾ? ಇದಾಗಲ್ವಾ?
ಎಡೆ ಮಾಡ್ತಾ ಇದ್ದಾರೆ. ಆನ್ ಮಾಡಿದ್ದೀನಿ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಸ್ವೀಟ್ ಸ್ವೀಟ್ ಕಟ್ಟಾಗಿ ಆಗ್ಬೇಕು.
ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಮೋರ್ಯಾ ಮೋರ್ಯಾ.
ಹೇಳು ಬೆಳಗ್ಗೆ ಹೇಳ್ತೀರ, ಜೋರ ಹೇಳು.
ಬನ್ನಿ ನೀವು.
ಮಾಡಿ ಮಾಡಿ.
ಒಬ್ರು ಬರಲ್ಲ ನಮ್ಮ ಮನೇಲಿ.
ಬನ್ನಿ.
ನೀವೊಂದು ಮೂರು ಮೂರು ಬಾಗಿ ಅಂತ ನಂಗೆ.
ಅಲ್ಲಿ ನಿಂತ್ಕೊ ಮಾಮ ಹತ್ರ.
ಬಾ, ಮತ್ತೆ ಮತ್ತೆ ಬಾ.
ಬಾ.
ಬಾ, ಬಾ.
ನೋಡು, ಆ ಕಡೆಯಿಂದ ಕಾಣ್ತಾ ಐತೆ ನೀಟಾಗಿ. ಬಾ.
ಮಮ್ಮಿ, ಮಮ್ಮಿ ನೀನು ಪೂಜೆ ಮಾಡಿ.
ಹೋಗಲ್ಲ ಮನೆ. ಈಚೆ ಬನ್ನಿ, ಮಮ್ಮಿ.
ಮಮ್ಮಿ ನೀನು ಪೂಜೆ ಮಾಡಿ.
ಮಂಗಳಾರತಿ ಹೇಳೋಣ ಅವ್ರಿಗೆ ಬಂದು.
ಬರಲ್ಲ ನಮ್ಗೆ.
ಗಣಪತಿ ಬಪ್ಪ.
ಕಾಯಿ ಹಿಡ್ಕೊ ಬರಪ್ಪ, ಕೈ.
ಕಾಯಿ ಹೊಡೆದೈತಿ.
ಹಿಡ್ಕೊ, ಕೈ ಹಿಡ್ಕೊ, ಸ್ವಲ್ಪ ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊಳ್ಳ. ಹ್ಞೂ.
ಆ ಕಡೆ ಗೊತ್ತಪ್ಪ.
ಹಾಂ.
ಸರಿ ಆಯ್ತಲ್ಲ? ತಗೊಳ್ಳೋಣ ಇದು?
ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ, ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ, ಲೋಕಪಾಲ ಶ್ರೀ ಗಣೇಶ ನಾಮವನ್ನು ಸ್ತುತಿಸುವ, ಲೋಕಪಾಲ ಶ್ರೀ ಗಣೇಶ ನಾಮವನ್ನು ಸ್ತುತಿಸುವ, ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ. ಭಾದ್ರಪದ ಶುದ್ಧ ಚವತಿ ದಿವಸದಲ್ಲಿ ಉತ್ಸವ, ಭಾದ್ರಪದ ಶುದ್ಧ ಚವತಿ ದಿವಸದಲ್ಲಿ ಉತ್ಸವ. ಅದ್ರಿತಾಯ ಸುತೆಯ ಮಗನ ಪೂಜೆ ಮಾಡುವುದುತ್ತಮ, ಅದ್ರಿತಾಯ ಸುತೆಯ ಮಗನ ಪೂಜೆ ಮಾಡುವುದುತ್ತಮ. ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ, ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ. ಗಂಧ ಪುಷ್ಪ ಧೂಪದಿಂದ ಕೋಮಲಾಂಗ ತೋರ್ಪನೆ, ಗಂಧ ಪುಷ್ಪ ಧೂಪದಿಂದ ಕೋಮಲಾಂಗ ತೋರ್ಪನೆ. ಸುಂದರಾಂಗ ನಿನ್ನ ಪೂಜೆ ಕರ ಜೋಡಿಸಿ ಬೇಡುವೆ, ಸುಂದರಾಂಗ ನಿನ್ನ ಪೂಜೆ ಕರ ಜೋಡಿಸಿ ಬೇಡುವೆ. ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ, ಏಕದಂತ ಪಾದ ಕಮಲವನ್ನು ನಾವು ಭಜಿಸುವ. ಲೋಕಪಾಲ ಶ್ರೀ ಗಣೇಶ ನಾಮವನ್ನು ಸ್ತುತಿಸುವ, ಲೋಕಪಾಲ ಶ್ರೀ ಗಣೇಶ ನಾಮವನ್ನು ಸ್ತುತಿಸುವ, ನಾಮವನ್ನು ಸ್ತುತಿಸುವ, ನಾಮವನ್ನು ಸ್ತುತಿಸುವ.
ವಕ್ರತುಂಡ ಮಹಾಕಾಯ.
ಸೊ ಪೂಜೆ ಎಲ್ಲ ಆಯಿತು. ಇವಾಗ ಮಂಗಳಾರತಿ ಮಾಡಿ ಇನ್ನೊಂದ್ಸರಿ ಗಂಧದ ಕಡ್ಡಿ ಬೇಡಿ ಅಕ್ಷತೆ ಹಾಕಿಬಿಟ್ಟು ಮುಂದಿನ ಕಾರ್ಯಕ್ರಮ ನೋಡಬೇಕು. ಈ ವರ್ಷ ನಾವು ಅದಕ್ಕೆ ನಾವು ಮಿಸ್ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟ್ ವರ್ಷ ನಮ್ಮ ಗುಂಡಣ್ಣ ಅದಕ್ಕೆ ಎಲ್ಲ ಇರ್ತಾರೆ. ಸಿಂಪಲ್ಲಾಗಿ ನಾವು ಕೈಲಿ ಎಷ್ಟಾಯಿತು ಅಷ್ಟು ಮಾಡಿದ್ವಿ, ಯಾಕೆಂದರೆ ಅಮ್ಮನಿಗೆ ಹುಷಾರಿಲ್ಲ ಅನ್ನೋ ಒಂದು ರೀಸನ್ನು. ಪ್ರತಿ ವರ್ಷ ನನಗೆ ಹಬ್ಬದ ದಿನವೇ ಗೌರಿ ಬಾಗ್ನ ಕೊಡೋದು. ಸೊ ಮುಂಚೆನೇ ಕೊಟ್ಟು ಇದು ಮಾಡ್ಕೊಂಡಿಲ್ಲ. ಸೊ ಅವತ್ತೇ ಪೂಜೆ ಎಲ್ಲ ಆದಮೇಲೆ ಗೌರಿ ಬಾಗ್ನ ಕೊಟ್ಟು ನನಗೆ ಇದು ಮಾಡಿದ್ರು. ಸೊ ನಮ್ಮನೆ ಪುಟಾಣಿ ಗಣೇಶ, ನಾವೆಷ್ಟು ಟ್ರೈ ಮಾಡ್ತೀವಿ ದೊಡ್ಡ ಗಣೇಶ ತರಬೇಕಂತ, ಬಟ್ ಅದು ಆಗೋದೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ನಮಗೆ.
ಬರ್ತಾ ಇಲ್ಲ ನೋಡಮ್ಮ ಅವನು.
ಸೊ ಅಪ್ಪ ತುಂಬ ಹಸ್ಕೊಂಡಿದ್ರು, ಅವ್ರಿಗೆ ಊಟ ಎಲ್ಲ ಕೊಟ್ಬಿಟ್ಟು ನಾನು ಅಣ್ಣನ ಆಶೀರ್ವಾದ, ಅಪ್ಪ ಅಮ್ಮನ ಆಶೀರ್ವಾದ ಎಲ್ಲ ತೊಗೊತಿದ್ವಿ.
ಅದಕ್ಕೆ
ಏನೋ ಜೋಕ್ಸ್ ಮಾಡ್ತಾಯಿದ್ದಾನೆ ಅಣ್ಣ.
ಮುಂದಿನ ವರ್ಷ ಅದಕ್ಕೆ ವಿತ್ ಇರ್ತಾನೆ ಗುಂಡಮ್ಮ, ಗುಂಡಣ್ಣ ಇರ್ತಾರೆ.
ಏನಾಗಲ್ಲ. ಬಾ, ನಾನು ಎತ್ಕೊಂತೀನಿ ಇವಾಗ. ಮದ್ದಲ್ಲಿ ಫೋಟೋ ತೆಗಿಯಪ್ಪ ಹಂಗೇನಡು.
ಅಮ್ಮನಿಗೆ ಹುಷಾರಿರಲಿಲ್ಲ. ಸೊ ಹಬ್ಬ ಆದಮೇಲೆ ಅಮ್ಮನ ಅಡ್ಮಿಟ್ ಮಾಡಿದ್ವಿ. ಸೊ ಕಂಟಿನ್ಯೂಸ್ ಹಾಸ್ಪಿಟಲೈಸ್ಡ್ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಇದು ನಮ್ಮನೆ ಗಣಪತಿ ಹಬ್ಬದ ವಿಶೇಷ ಆಗಿತ್ತು. Thank you for watching my video.